Hi, hello everyone. ಇವತ್ತು ಮನೆಯವರೆಲ್ಲ ಕೂಡ್ಗಿಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ನವೀನ್ ಚಿಕ್ಕಪ್ಪನ ಮನೆ ಗೃಹಪ್ರವೇಶ ಇರೋದ್ರಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ 5:44 ಆಗಿದೆ ಇವಾಗ. ಅಮ್ಮಂಗೆ ಯಾಕೋ ಪಾಪ ಸೀರೆ ಸರಿಯಾಗಲಿಲ್ಲ, ನೋಡ್ಕೋತಾ ಇದ್ರು. ಅಷ್ಟರೊಳಗೆ ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಿದ್ದ. ನಾವು ಸರಿ ಅಂತ ಹೊರಟ್ವಿ. ತುಂಬ ಕಾಡು ತುಂಬ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಸುತ್ತಮುತ್ತ ವ್ಯೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅಮ್ಮಂಗೆ ರಾತ್ರಿ ನಿದ್ದೆ ಸರಿಯಾಗಿರಲಿಲ್ಲ ಅಂತ ಪಾಪ ಅಲ್ಲೇ ಮಲ್ಕೊಬಿಟ್ರು. ಸ್ವಲ್ಪ ಹೊತ್ತಿಗೆ ನಾವಾಗಲೇ ಗೊರೂರು ಹೇಮಾವತಿ ಡ್ಯಾಮ್ ಹತ್ರ ಇದ್ವಿ. ನೀರು ಬಿಟ್ಟಿರಲಿಲ್ಲ, ಕ್ಲೋಸ್ ಮಾಡಿದರು. ನಾನು ಹಾಗೆ ಕಣ್ಣು ಮುಚ್ಚಿ ಏಳೋ ಅಷ್ಟೊತ್ತಿಗಾಗಲೇ ಕೊಣ್ಣೂರು ಬಂದಿತ್ತು. ನಮ್ಮ ಅಜ್ಜಿಯವರು ಫಸ್ಟ್ ಇದ್ದಿದ್ದು ಕೊಣ್ಣೂರಲ್ಲೇ, ಆದ್ದರಿಂದ ಅವ್ರ ಮನೆ ಆ ಕಾಲದ ನೆನಪುಗಳನ್ನೆಲ್ಲ ಎತ್ಕೊಂಡು ಮಾತಾಡಿಕೊಂಡು ಮುಂದೆ ಹೋಗ್ತಾ ಬಂದ್ವಿ. ಸೊ ಕಣಿವೆ ಬ್ರಿಡ್ಜ್ ಎಲ್ಲ ನೋಡಿಕೊಂಡು ಮುಂದೆ ಬರೋ ಅಷ್ಟೊತ್ತಿಗೆ ನಾವು ಕೂಡ್ಗಿ ತಲುಪಿದ್ವಿ. ನಮ್ಮ ಚಿಕ್ಕಪ್ಪನ ಮನೆ ಗೃಹಪ್ರವೇಶದ ಮನೆ ಹತ್ರ ಬಂದ್ವಿ. ಬಂದ ತಕ್ಷಣ ವಿನಾಯಕನ ದರ್ಶನ ಆಯಿತು. ಅದು ನೋಡಿಕೊಂಡು ಮನೆ ಒಳಗೆ ಹೋಗೋಣ ಅಂತ ಅಂತಿದ್ದೆ. ಅಷ್ಟರಲ್ಲಿ ನನಗೆ ಕಾರ್ಲೆ ಮತ್ತು ಜಾನು ಕಾಣಿಸಿದ್ರು. ಇವ್ರನ್ನ ಆ್ಯಕ್ಚುಲಿ ವಿಡಿಯೋ ಕಾಲಲ್ಲಿ ನೋಡಿದ್ದೆ ಫಸ್ಟ್ ಟೈಮು. ತುಂಬ ಪುಟ್ ಪುಟಾಣಿ ಮರಿ ಇದ್ದು, ಆಮೇಲೆ ಇವಾಗ ಇಷ್ಟು ದೊಡ್ಡದಾಗಿದ್ದು. ಅಷ್ಟೊತ್ತಿಗೆ ಅಮ್ಮ ಬಾ ತಿಂಡಿಗೆ ಹೋಗೋಣ ಅಂತ ಕರೆದ್ರು. ತಿಂಡಿಗೆ ಪಲಾವ್ ಮಾಡಿಸಿದ್ರು. ತಿಂದ್ಕೊಂಡು ಮನೆ ನೋಡೋಕ್ಕೆ ಅಂತ ಹೋದ್ವಿ. ಮನೆ ಎಂಟ್ರಾದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ಆ್ಯಕ್ಚುಲಿ ಇದು ಮಜ್ಜಿಗೆ ಕಡಿಯೋದಂತೆ, ನನಗೆ ಗೊತ್ತಿರಲ್ಲ, ಫಸ್ಟ್ ಟೈಮ್ ಇನ್ಸ್ಟ್ರೂಮೆಂಟ್ ನೋಡಿದ್ದು. ಅಮ್ಮ ಕೂತಿದ್ರು, ಅಮ್ಮನ ಫೋಟೋನು ತೆಗೆದೆ. ಹಾಗೆ ಅಜ್ಜಿನೂ ಕೂತಿದ್ರು, ಅಜ್ಜಿ ಫೋಟೋನು ತೆಗೆದೆ. ಆಮೇಲೆ ನಾನು ಅಮ್ಮ ಫೋಟೋ ತಕ್ಕೊಂಡ್ವಿ. ಅಷ್ಟರೊಳಗೆ ನನ್ನ ತಂಗಿ ಇಂಚನ ಬಂದಳು, ಅವಳ ಫೋಟೋನು ತಕ್ಕೊಂಡೆ. ಇಬ್ಬರು ಮಾತಾಡ್ತಿದ್ವಿ. ಅಷ್ಟೊತ್ತಿಗೆ ಅವಳ ಫ್ರೆಂಡ್ಸ್ ಕೂಡ ಬಂದರು. ತುಂಬ ಚೆನ್ನಾಗಿ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ರು. ನನ್ನ ತಮ್ಮ ಸಿಗಲಿಲ್ಲ, ಪಾಪ ಅವನೇನೋ ಕೆಲಸ ಮಾಡ್ತಿದ್ದ. ಅಷ್ಟೊತ್ತಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಯಿತು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಪೂಜೆ ಮಾಡ್ತಾಯಿದ್ರು, ಮತ್ತು ಅವರಿಬ್ಬರು ಮಕ್ಕಳು ಕೂಡ. ಊಟಕ್ಕೆ ಟೈಮ್ ಆಗಿತ್ತು, ನಮ್ಮ ಹೊಟ್ಟೆನೂ ಕಾಯ್ತಿತ್ತು. ಅಷ್ಟೊತ್ತಿಗೆ ಊಟ ಬಡಿಸ್ತಿದ್ದಾರೆ ಅಂತ ಗೊತ್ತಾಯಿತು. ಸೊ ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಹೊರಡೋಕ್ಕೆ ಅಂತ ಹೋಗಿದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಮತ್ತು ಅವಳ ಫ್ರೆಂಡ್ಸ್ ಬಾಯ್ ಹೇಳಿದ್ರು. ಅಲ್ಲಿಂದಲೇ ಅವ್ರಿಗೆ ವಿದಾಯ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅನ್ನಿಸ್ಲಿಲ್ಲ, ಸುತ್ತಮುತ್ತ ಕಾಡು ವ್ಯೂ ತುಂಬ ಚೆನ್ನಾಗಿತ್ತು. ಅಂತೂ ಇಂತೂ ಹಾಸನಕ್ಕೆ ಬಂದ್ವಿ. ಸೊ ಬಂದಮೇಲೆ ಅಷ್ಟೊತ್ತಿಗೆ ಟ್ಯೂಷನ್ಗೆ ಲೇಖನ ಬಂದಿದ್ಲು. ಸೊ ಅವಳಿಗೊಂದು ಸ್ವಲ್ಪ ಟ್ಯೂಷನ್ ಮಾಡಿ, ಆ್ಯಕ್ಚುಲಿ ರಿಲೇಟಿವ್ಸ್ ಯಾರೋ ಬರ್ತಾರೆ ಅಂತ ಹೇಳಿದರು. ಸೊ ಅವ್ನು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಕಳಿಸಿದ್ವಿ. ರಿಲೇಟಿವ್ಸ್ ಬೇರೆ ಯಾರೂ ಇಲ್ಲ, ಅಮ್ಮನ ತಂಗಿ ಮತ್ತು ಅವ್ರ ಹಸ್ಬೆಂಡು, ಅವ್ರ ಮಗ ಬಂದಿದ್ದ. ಬೆಳ್ಳಿ ತುಂಬ ಕ್ವಾಟ್ಲೆ ಮಾಡ್ತಿದ್ದ. ಅವನ ಹತ್ರ ಸ್ವಲ್ಪ ಮಾತಾಡಿಕೊಂಡು ಅವ್ರು ಬಂದಿದ್ರು ಅಂತ ಅಮ್ಮ ಬಜ್ಜಿ ಮಾಡಿದರು. ಮತ್ತು ಗುರುಪ್ರವೇಶದ ಬೂಂದಿ ಕೂಡ ಇತ್ತು. ರಾತ್ರಿ ಗಂಜಿ ಕುಡಿದು ಸ್ವಲ್ಪ ಹೊತ್ತು CETಗೆ ಅಂತ ಓದ್ಕೊಂಡು. ಎಲ್ಲರಿಗೂ good night, stay safe, stay happy. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.